ಅಣ್ಣ ನಮಸ್ಕಾರ, ಅಯ್ಯನಗುಡಿ ಜಾತ್ರೆಗೆ ಬಂದಿರಾ?
ನಮಸ್ತೆ ಸ್ವಾಮಿ. ಹಾಂ, ರಾಮನಗರ ತಾಲೂಕು ಕೈಲಂಚ ಹೋಬಳಿ, ಈಬುತ್ಕೆರೆ ಗ್ರಾಮ, ಅಂಜನಾಪುರ ಪೋಸ್ಟು, ಪಕ್ಕ ಗೊಂದಲದೊಡ್ಡಿ, ದೇವ್ರ ದೊಡ್ಡಿ ಅಂತ ನಮ್ಮೂರ ಹೆಸರು
ಸೊ ನಿಮ್ದು ಯಾವ ಊರು ಮತ್ತು ಇವಾಗ ಆಗಿನ ಜಾತ್ರೆಗೂ ಈಗಿನ ಜಾತ್ರೆಗೂ ಏನು ವ್ಯತ್ಯಾಸ ಅಣ್ಣ? ಯಾವ ಥರ ನಡೀತೈತೆ? ಈ ಸಲ ಭಾರಿ ಜೋರಾಗೈತೆ ದನಗಳೆಲ್ಲ.
ಸ್ವಾಮಿ. ಆಮೇಲೆ ಈ ನಮ್ಮ ಸ್ನೇಹಿತರು ನಮ್ಮ ಮನೆ ತಕ್ಕ ಓರಿ ನೋಡಕ್ಕೆ ಬಂದಿದ್ರು. ಗೊಂತು ಎಲ್ಲಿ ಮಾಡಿದ್ಯಪ್ಪ ಚಿಕ್ಕಣ್ಣ ಅಂದರು. ಸ್ವಾಮಿ ಯಾಕೆ ಮಾಡಕ್ಕೆ ಹೋಗೋಣ, ನಮ್ಮ ಜಾತ್ರೆ ಸಂತೆ ಮೇಲೂ ನಮ್ಮ ಜಾತ್ರೆಗೆ, ನೀವೆಲ್ಲ ಯಾಕೋ ಸ್ವಲ್ಪ ನೀವು ಎಸ್ ಎಸ್ ಮಾಡೋರೆಲ್ಲ ನೀವು ಸುಮ್ಮನೆ ಆಗ್ಬಿಟ್ರಿ ಅಂತ ನಮ್ಮ ಪಾರ್ಸಾಪ್ಪನವ್ರಿಗೆ ಹೇಳ್ದೆ. ಪಾರ್ಸಾತಿ ಅವ್ರಿಗೆ ಇಲ್ಲಿ ನಮ್ಮ ಇಲ್ಲಿ ಜಮೀನು ತೆಗೆದು ಮನೆ ಕಟ್ಟವ್ರೆ. ಅವ್ರಿಗೆ ಹೇಳಿದ್ಮೇಲೆ ಅವರು ತಲೆ ಕೆಡ್ಸ್ಕೊಂಬಿಟ್ರು ಸರ್. ತಲೆ ಕೆಡ್ಸ್ಕೊಂಬಿಟ್ಟು ಈಗ ಈ ಈ ಮಟ್ಟಕ್ಕೆ ಜಾತ್ರೆ ಆಗ್ಬೇಕಾದ್ರೆ ನಮ್ಮ ಅಂಜನಾಪುರ ರಮೇಶ್ ಅಣ್ಣ, ರಾಮನಗರ ಬೈರೇಗೌಡ, ರವಿ ಅಣ್ಣ, ಅಲ್ಲಿಂದ ಪಾರ್ಸಾರ್ಥಪ್ಪನವರು, ಇವ್ ಇವರೆಲ್ಲ ಇಷ್ಟು ತಲೆ ಕೆಡ್ಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಜಾತ್ರೆ ತಗೊಂಬಂದು ಇಳಿಸಿರೋದು ಅವರು ಅವ್ರ ತಲೆಯಲ್ಲಿ ಲೈವ್ ಸ್ವಾಮಿ.
ರವಿಯಣ್ಣ ಪಾರ್ಥ ಸಾರಥಿ ಪಾರ್ಥ ಸಾರಥಿನೇ ಎಲ್ಲ ಏರ್ಪಾಡು ಮಾಡಿರೋದು.
ಇವಾಗ ಒಂದು ತಿಂಗಳಾಗದೆ ಅವ್ರ ಮನೇಲಿ ಊಟ ಮಾಡೋರು ಊಟ ಮಾಡಿಲ್ವ ಅದು ಬೇರೆ ನನಗೆ ಗೊತ್ತಿಲ್ಲ, ಇಷ್ಟೊಂದು ಮಾಡಬೇಕು ಅಂದ್ಬಿಟ್ಟು. ಆದರೆ ಇವತ್ತು ಜಾತ್ರೆ ಅಂದರೆ ಜಾತ್ರೆನೇ ಆ ಮಟ್ಟಕ್ಕೆ ಆಗದೆ ಇವತ್ತು.
ಹಿಂದೆ ಸಣ್ಣ ಹುಡುಗರಿಂದ ಇತಿಹಾಸದಲ್ಲಿ ಇಲ್ಲ,
ಸುಮಾರು ವರ್ಷಗಳ ಹಿಂದೆ ಇಷ್ಟು ಜನ ಇಷ್ಟು ದನಗಳು ನೋಡ್ತಾ ಇದ್ದೋ,
ಹಾಂ ಹೌದು,
ಈ ವರ್ಷ ತುಂಬ್ಕೊಂಡಂಗೈತೆ ಜಾತ್ರೆ.
ಈ ವರ್ಷ ಸೇರಿರೋ ಅಂತ ದೊಡ್ಡ ಬೆಲೆ ಬಸಪ್ಪ ಯಾವತ್ತೂ ಈ ಜಾತ್ರೆಗೆ ಇಳಿದಿರಲಿಲ್ಲ. ಇವತ್ತು ಪ್ರೈಸ್ ಒಂದು ದೇಶದಲ್ಲಿ ಈ ಮಂಡ್ಲಿಕ್ರೆಲ್ಲ ಅವ್ರು ಯಾವತ್ತು ಈ ಜಾ ಅಲ್ಲಿಗೆ ಯಾಕೆ ಹೋಗೋಣ ಅಂತಿದ್ದಾರೆಲ್ಲ, ತಡೆಯಪ್ಪ ಹೋಗೋಣ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ. ಆದರೆ ಒಂದು ತಪ್ಪು ಮಾಡ್ಬಿಟ್ಟವ್ರೆ ಸ್ವಾಮಿ. ನೋಡಿ, ಇದೊಂದು ಆಗ್ಬಾರ್ದಿತ್ತು ಇದು ಈ ಪಾರ್ಕು. ಈ ಪಾರ್ಕ್ ಆಗ್ದಲೇ ಜನ ಜಾಗ ಇಲ್ದಲೇ ಹೋಗಿ ಮೂಲೆ ಮುರ್ಕೆಲಿ ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟವ್ರೆ ಬಂಡವಾಳನ. ಪಾಂಡವಪುರ ಪೆಂಡಾಲ ಅರಮನೆ ಗೆದ್ದಂಗೆ ಗೆದ್ದವ್ರೆ. ಆದ್ರೆ ಏನು ಮಾಡ್ತೀಯಪ್ಪ, ಅವ್ರ ಮೂಲೆಯಲ್ಲಿ ಅವರೇ ಕಾಣಿಸ್ತಾ ಇಲ್ಲ. ಆ ಪೆಂಡಾಲ್ ಎಲ್ಲ ಇಲ್ಲೇ ಕೆಂಗಲ್ ರಾಯನ್ ಮುಂದ್ಗಡೆ ಏನಾರು ಹಾಕಿದ್ದಿದ್ರೆ ಕೆಂಗಲ್ ರಾಯನು ಕೂಡ ಕಣ್ಣು ಬಿಟ್ಟು ಏನಪ್ಪ ಐಭೋಗ ಇದು, ನನ್ನ ಜಾತ್ರೆ ಹಿಂಗೆ ನಡೀತಾ ಇದೆ ಅಂತ ಏನೋ ಆಸೆ ಪಟ್ಬಿಡೋನು. ಆದರೆ ಇದೊಂದು ಪಾರ್ಕ್ ಮಾಡಿ ಈ ಅದೊಂದು ಮಾಡಿರೋರು. ಏನೋ ನಾವು ಆದಷ್ಟು ವೇದಿಕೆಲಿ ಹೇಳಿ ಇವಾಗ ಕಮಿಟಿಗೆ ಸೇರ್ತಾರೆ, ಇದೊಂದು ಮಾಡಿ ಈ ಅಲ್ಲೆಲ್ಲ ಹಾಕಿರೋ ಪಾಂಡವಪುರ ಪೆಂಡಲೆಲ್ಲ ಇಲ್ಲೇ ಹಾಕಬೇಕು, ಇದೊಂದು ನಾನು ಕೇಳ್ಕೋಬೇಕು ಅಂದ್ಬಿಟ್ಟು ನನ್ನ ಆತ್ಮದಲ್ಲಿ ಹುಟ್ಟದೆ ವೇದಿಕೆಲಿ ಮಾತಾಡಿ ಇದೊಂದು ನಾನು ಮಾಡಬೇಕು ಕೇಳ್ತೀನಿ ಪುಣ್ಯಾತ್ಮರ. ದೊಡ್ಡ ದೊಡ್ಡವ್ರಿಗೆಲ್ಲ ತಿಳಿಸಿ ಅವರೆಲ್ಲ ನಿಂತ್ಕೊಂಡು ಮಾಡಿದಾಗ ಅಲ್ಲೆಲ್ಲ ಹಾಕಿರೋ ಪೆಂಡಲ್ ಇಲ್ಲೇ ಏನಾರು ಹಾಕಿರೋ ಒಂದೇ ವೈಕುಂಠ ಸಾರ್ ಇದು, ಕೆಂಗಲ್ಲು ಒಂದೇ ವೈಕುಂಠ ಆಗ್ಬಿಡೋದು. ಆದರೆ ಜಾಗ ಇಲ್ಲದಕ್ಕೆ ಪಾಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲೆಲ್ಲ ಹಾಕ್ತವ್ರೆ. ಏನೋ ಅದು ಅವರು ಸೇರ್ಕೊಳುತ್ತು. ಆದರೆ ಅವರೆಲ್ಲ ಏನೋ ಮನ್ಸು ಮಾಡಿದ್ರು ಮಾಡ್ಬೋದು. ಇದೊಂದೇ. ಇವಾಗ ಜಾತ್ರೆಗೆ ಬಂದೀವಿ ಇಲ್ಲಿ. ಈಗ ನಾವು ಒಳ್ಳೆ ಹಳ್ಳಿಕಾರ್ ತಳಿ ಇದನ್ನು ಭಾರಿ ಕಷ್ಟದಿಂದ ನಾವು ಸಾಕ್ತಾ ಇವಿ. ಆಮೇಲೆ ಇವತ್ತೆಲ್ಲ ಇದು ಸುಮಾರು ವರ್ಷಕ್ಕಿಂತ ನಾವು ಓರಿ ಸಾಕ್ತಾ ಇವಿ ಸ್ವಾಮಿ.
ಈಗ ಇದು ಹ್ಞೂ ಹೆಸರು ಇಕ್ಕಿವಿ ಸ್ವಾಮಿ, ಒಂದನೇ ಕರ್ನಾಟಕ ಚೆಲುವ ಅಂತ ಇಕ್ಕಿವಿ
ಎಷ್ಟಲ್ಲಿ ಅಣ್ಣ ಏನಾರ ಹೆಸರಿಟ್ಟಿದ್ದೀರಾ?
ನಂಬರ್ ನಂಬರ್ ಒನ್ ಕರ್ನಾಟಕ ಚಲ್ವಾ.
ಹೆಸ್ರ, ನಂಬರ್ ಒಂದನೇ ಕರ್ನಾಟಕ ಚೆಲುವ. ಅಲ್ಲೂ ಇವಾಗ ನಾಲ್ಕಲ್ಲಿಗೆ ಒಂದಲ್ಲಿ ಬಿದ್ದಿದೆ. ಎಲ್ಲದರಲ್ಲೂ ಈಗ ಈ ಇಡೀ ಜಾತ್ರೆ ಜನ ಎಲ್ಲ ಒಂದನೇ ಓರಿ ಒಂದನೇ ಓರಿ ಅಂತೆಲ್ಲ ಹೇಳ್ತಾವ್ರೆ ಸ್ವಾಮಿ. ಆಮೇಲೆ ನಮ್ಮ ನಾವು ಹೇಳ್ಕೊಂಡಾಗ ಅದು ಮುಂದಕ್ಕೆ ಬರೋಲ್ಲ, ಇಡೀ ಜಗತ್ತು ಹೇಳ್ದಾಗಲೇ ಅದು ಮುಂದಕ್ಕೆ ಬರೋದು. ನಾವು ಹಂಗೆಲ್ಲ ನಮ್ಮದ ಮೇಲೂ ಅಂತ ನಾವು ಹೇಳ್ಕೋಬಾರ್ದು. ಓ ಕರ್ನಾಟಕ ಚೆಲುವನ ಮಗನೆಯ, ಇದ್ರ ಅಪ್ಪನಿಗೆ ಕರ್ನಾಟಕದ ಚೆಲುವ ಅಂತ ಇಕ್ಕೊಂಡಿದ್ದು, ಇದಕ್ಕೆ ಐರಾವತ ಅಂತ ಇಕ್ಕೊಂಡಿದ್ದು. ಆಮೇಲೆ ವರ್ತೂರ್ ಸಂತೋಷ್ ಬಂದು ಕಲ್ಕಿ ಅಂತ ಇಕ್ಕಿದ್ದ, ಹೊಸ ಹೆಸರು ಇಕ್ಬೇಕು ಅಂತ. ಆಮೇಲೆ ಅಪ್ಪ ತೀರೋಗ್ಬಿಡ್ತು ಸ್ವಾಮಿ, ಸತ್ತೆ ಮುಟ್ಬಿಟ್ಟು. ಅಪ್ಪ ತೀರೋದ್ಮೇಲೆ ಅದ್ರ ಹೆಸರು ಮರ್ತೋಯ್ತದಲ್ಲ ಅಂದ್ಬಿಟ್ಟು ಅಪ್ಪನ ಹೆಸರನ್ನೇ ಮಗನಿಗೆ ಮಡಿಕೊಂಡಿವಿ ಸ್ವಾಮಿ.
ಅಣ್ಣ ಸುಲಿಸುದೇ ಎಲ್ಲ ಯಾವ ತರ ಐತೆ ಅಣ್ಣ ಇದು?
ಯಾವ್ದು ನೋಡಿ, ಇಲ್ಲೊಂದು ಸುಳಿ, ಇಲ್ಲೊಂದು ಸುಳಿ, ಇಲ್ಲೊಂದು ಸುಳಿ, ಮೂರು ಸುಳಿ ಬಿಟ್ರೆ ಯಾವುದು ಇಲ್ಲ ಸ್ವಾಮಿ.
ಹೌದಣ್ಣ, ಎಲ್ಲವರು
ಆದ್ರಿಂದ ನೋಡಿ ಇಲ್ಲಿ ಎಲ್ಲವರಿಗೂ ಇದು ಬರಲ್ಲ ಸರ್, ಎಲ್ಲವರಿಗೂ ಇದು ಪೂಜ್ ಮಲ್ಗಿ ಅಂತ ಇದಕ್ಕೆ ಹೆಸರು. ತೇಟು ಹಳ್ಳಿಕಾರ ಆದ್ರೂ ಮಾತ್ರ ಇದು ಬರೋದು. ತೇಟು ಹಳ್ಳಿ ಇದು ಸೂಜ್ ಮಲ್ಗಿ ಅಂತ ಇದಕ್ಕೆ ಹೆಸರು.
ಏನಣ್ಣ ಇದು?
ತೇಟು ಹಳ್ಳಿಕಾರ ಆದ್ರೆ ಈ ಬರೆ ಬರೋದು, ಅಲ್ದಿದ್ರೆ ಬರಲ್ಲ.
ಹುಟ್ಟವೆ ಆಲೆ
ಕರ
ಹಾ, ಒಂದ್ ಮೂರ್ ಕರ ಹುಟ್ಟವೆ ಸ್ವಾಮಿ, ಎಷ್ಟಾಗಿ ಹುಟ್ಟಿಲ್ಲ ನಾವು,
ಒಂದು ಏಳು ಎಂಟು ಹುಟ್ಟವೆ ಕರ.
ಅಷ್ಟು ಹುಟ್ಟವೆ ಸ್ವಾಮಿ.
ಕರ ಎಲ್ಲ ಯಾವ ತರ ಬರ್ತಾವಣ್ಣ? ವೇಟ್
ಒಳ್ಳೊಳ್ಳೆ ಕರ ಬಿದ್ದಾವೆ ಸರ್, ಒಳ್ಳೊಳ್ಳೆ ಕರ ಬಿದ್ದಾವೆ.
ಸರ್ ರೇಟ್ ಎಲ್ಲ ಏನ್ ಹೇಳ್ತಾ ಇದ್ರಿ ಸರ್?
ಇದಕ್ಕೆ ಹೋರಿಗೆ ನಾವು ಮೂವತ್ತೈದು ಲಕ್ಷ ಹೇಳ್ತೇವೆ.
ಅಣ್ಣ ನಾಲ್ಕಲ್ಗೆ ಈ ಉದ್ದ ಈ ಪನ್ನ ಬಹಳ ಬಿರ್ಸಾಗೈತೆ ಓರಿ.
ಹಾಂ ಹಾಂ
ಸೊ ಇದ್ರ ಅಪ್ಪ ಆಗಿರ್ಬೋದು, ಇದ್ರ ತಾತ ಆಗಿರ್ಬೋದು. ಸೊ ಯಾವ ತರ ಇತ್ತು ಅದ್ರ ಅದ್ರ ಬಗ್ಗೆ ಪರಿಚಯ ಮಾಡ್ಕೊಡೋಣ.
ಅಣ್ಣ, ಇದು ತಾತ ಚೇರ್ಬಾಯವ್ರು ಅಂದ್ಬಿಟ್ಟು ಇಷ್ಟು ಮಟ್ಟಿಗಿತ್ತು ಹಿಂದೆ. ನಮ್ಮ ಅಂಗಡಿಯಲ್ಲಿ ನಮ್ಮ ಗೌಡ್ರು ಬರೇ ಮೂರುವರೆ ಸಾವಿರ ತಂದಿದ್ರು. ಆ ಓರಿನ ತುಟಿ ತುಂಡ ಅಂದ್ಬಿಟ್ಟು ಎಲ್ಲ ಹಿಂಜಗಿರು. ಮೂರ್ ಸಾವಿರ ತಗೊಂಡಿದ್ದಾಗ ಅವತ್ತು ಇನ್ ಈ ಮಟ್ಟಕ್ಕೆ ಓರಿದ್ರೆ ಐವತ್ತು ಲಕ್ಷ ಕೊಟ್ಟರು ಓರಿ ಇಲ್ಲ. ಆ ಓರಿ ಬಿಟ್ರೆ ಇದೇ ಅದಕ್ಕಿಂತ ಸ್ಟ್ರಾಂಗ್ ಕಾಣಿಸ್ತಾ ಇರೋದು ಇವತ್ತು. ಅದ್ರ ಬಿಟ್ಲೇನೆ ಒಂದ್ ಅರವತ್ತು ಎಪ್ಪತ್ತು ವರ್ಷದಿಂದ ಮಾಡ್ಕೊಂಡಿದೀವಿ. ಇಷ್ಟುದ್ದು ಕುಟ್ಬೇಕಂದ್ರೆ ಆ ಓರಿ ಕಾರಣ. ಅಜ್ಜಿ ತಾತನ ಗುಜ್ಜಿ ತಾತನ ಯಾವ ತಾ ಅದ್ ಎಷ್ಟ್ ತಲೆಮಾರು ಅಂದ್ರೆ ಎಪ್ಪತ್ತು ವರ್ಷದಿಂದ ಆಚೆದು ಆಚೆ ಓರಿ ಇದ್ರೆ ಆವತ್ತಿನ ಕಾಲಕ್ಕೆ ಆ ಓರಿ ಇತ್ತು. ಇವತ್ತು ಆ ಮಟ್ಟಕ್ಕೆ ನಮ್ಗೆ ಬಸಪ್ಪ ಕಂಡ ನಾವು ತಗೊಳ್ಳೋ ದಿವಸ ಅಷ್ಟು ಸುಲಭನಾಗೆ ತಗೊಳಕ ತಗೊಳಕಿಲ್ಲ ನಾವು. ಇವತ್ತು ನಮ್ಮ ಚೇರೋರಿ ಲೆಕ್ಕಕ್ಕೆ ಇದೇ ಇರೋದು. ಕರ ಬಂದು ಹುಟ್ಬೇಕಾದ್ರೆ ಊಟದ ದಿನನೇ ಮೂರ್ ತಿಂಗಳು ಕರ ಹುಡ್ತಂಗ್ ಹುಡ್ತಾವೆ. ಓರಿ ಅಷ್ಟು ಉದ್ದಕ್ಕದೆ, ಅಷ್ಟು ಉದ್ದಕ್ಕಿಲ್ದರೆ ಕರ ಹುಟ್ಟಕ್ಕಾಗಲ್ಲ. ಎಲ್ಲ ಓರಿನೂ ಅವೇ, ಎಲ್ಲ ಓರಿಗೂ ಅಷ್ಟು ಉದ್ದ ಹುಡ್ತಾ ಇಲ್ಲ. ಬ ಬಸ್ತಿ ಓರಿ ಮ್ಯಾಗ ಅಂದ್ಬಿಟ್ಟು ಅಯೋಗ್ರೀವ ಅಂತ ತಂದಿದ್ದ, ಅದನ್ನು ಇದನ್ನು ಜೊತೆಲಿ ಏಕ ಮಾಡ್ಕೋಬೇಕಂತಿದ್ದು. ಅದಕ್ಕೇನು ಅನನುಕೂಲ ಆಗಿ ಕಾಲು ಬೆಂಡಾಕ್ಬಿಟ್ಟು ಅದಕ್ಕೂ ಹಂಗೆ ಹುಟ್ಟವೆ, ಇದಕ್ಕೂ ಹಂಗೆ ಹುಟ್ಟವೆ. ಎರಡು ಟಾಪ್ ಓರಿ ಅಂತ ತಗೊಂಡಿದ್ದೆ. ಎಲ್ಲಾರು ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ರು ಬಸ್ತಿ ಓರಿ ಮಗನ. ಇವತ್ತು ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನೂ ಇಲ್ಲ. ಅದಕ್ಕೇನು ಹುಡ್ತಾವೆ ಇದಕ್ಕೂ ಹಂಗೆ ಹುಡ್ತಾವ ಕರ, ಜೋರಾಗಿ ಹುಡ್ತಾವೆ. ಆದರೆ ಮಂಡಿ ಬೆಂಡಾಗ್ಬಿಟ್ಟು ಹೋರಿ ಬಾಳಕ್ಕಾಗ್ಲಿಲ್ಲ, ಕೊಟ್ಬಿಟ್ಟೆ. ಯಾರೋ ನಾನು ತಗೋ ಅಪ್ಪ ಮಾಡ್ಕೋತೀನಿ ಅಂದ, ಆಯ್ತು ಮಾಡ್ಕೊಳಪ್ಪ ಅಂತ ಕೊಟ್ಟೆ. ಆ ನನ್ನ ಮಗ ಒಂದೇ ದಿವಸಕ್ಕೆ ಅವನು ಸೌರ್ಸಕ್ಕಾಗ್ದಿರ ಸಂತೆಗೆ ಇಟ್ಕೊಂಡು ಕೊಟ್ಬಿಟ್ಟ ಹೋರಿನ.
ಅಣ್ಣ ಮೇವೆಲ್ಲ ಏನು ಕೊಡ್ತೀರಣ್ಣ ಡೈಲಿ ಇದಕ್ಕೆ?
ಮೇವು ಬಂದು ಹುಳ್ಳಿ, ರವೆ, ಜೋಳದ ನುಚ್ಚು, ಬೂಸ, ಚಕ್ಕೆ ಒಟ್ಟು, ಕಡಲೆಪುರಿ, ಆಮೇಲೆ ಹುಲ್ಲು ಹುಲ್ಲು ಹುಳ್ಳಿಕಾಯಿ, ನೆಲ್ಲುಲ್ಲು, ಮುಸ್ಕಿನ ಜೋಳ ಕಡ್ಡಿ, ಇಷ್ಟು ಐಟಮ್ ಕೊಡ್ತೀವಿ. ನಮ್ಗೆ ಊಟ ಬಟ್ಟೆ ಇಲ್ಲ ಅಂದ್ರೆ ಅದಕ್ಕೆ ಮಾತ್ರ ನೋಸಲ್ಲ. ರೈಟು ಬಂದು ಮೂವತ್ತೈದು ಲಕ್ಷ ಹೇಳ್ತಾ ಇದ್ದೀನಿ. ಇವಾಗ ಕೆಂಗಲ್ ಮುಂಚೆ ಹನ್ನೆರಡು ಲಕ್ಷ ಕೇಳೋರು ಒಬ್ರು, ಹದಿನೈದು ಲಕ್ಷ ಕೇಳೋರೆ, ಹದಿನಾರು ಲಕ್ಷ ಕೇಳೋರೆ. ನಾನು ಕೊಡಲ್ಲ ಮಾರಿ ಅಂತ ಹೇಳಿದ್ದೀನಿ, ಕೊಡಲ್ಲ ಇದನ್ನ. ಆ ದಿನ ತನಕಲ್ವೇ ನಮ್ಮ ಮನೆಗೆ ಇರಬೇಕು.
ಅಣ್ಣ ಇವಾಗ ಇವಾಗ ಕರುಗಳೆಲ್ಲ ಯಾವ ಥರ ಐತಣ್ಣ ಇದು ವೆಯ್ಟ್ ಆಗಿರ್ಬೋದು?
ಕರು ಬಂದು ಹೈ ಕ್ಲಾಸ್ ಕರ, ನಾನೇನು ಹೇಳೋಂಥದ್ದೇನಿಲ್ಲ. ಬೇಬಿ ಬೆಟ್ಟದಲ್ಲಿ ಸಾವಿರ ರೂಪಾಯಿ ನನಗೆ ಜನ ರೈತರು ಇಷ್ಟಪಟ್ಟು ಬಿಟ್ಕೊಂಡ್ರು. ಬಿಡಲ್ಲ, ಅಲ್ಲಾಗ ಮಟ್ಟಕ್ಕೆ ಅಲ್ಲಾಗ ನಾಲ್ಕಲ್ಲ ಮಟ್ಟಕ್ಕೆ ಬೆಳೆಸಿದ್ಯಾ, ಅಲ್ಲಾಗಿಲ್ಲ ಅಂತ ಯೋಚನೆ ಮಾಡಬೇಡ, ಒಂದು ಸಾವಿರ ರೂಪಾಯಿ ತಗೋ, ಕಸ ಅಂತ ಬಿಟ್ಕೊಡು, ಬಿಡಲ್ಲ ಅಂತ ಹೇಳ್ಬೇಡ ಅಂದ್ಬಿಟ್ಟು ಒಂದು ಅಪ್ಪತ್ತು ಸತಾಯಿಸಿದ್ರು. ಒಂದು ಸಾವಿರದಂಗೆ ಬಿಟ್ಟಿರೋದು ಹಸನ. ಅಲ್ಲಿಂದ ಈಚೆಗೆ ಕೆಲವರು ಸಾವಿರ ಕೊಡೋರು ಕೊಡ್ತಾರೆ, ಎಂಟುನೂರು ಕೊಡೋರು ಕೊಡ್ತಾರೆ.
ಏನೋ
ನಾವು ಫಿಕ್ಸೆಡ್ ಮಾಡಿರೋದು ಆರುನೂರು ರೇಟ್ ಮಾಡಿರೋದು ಆರುನೂರು. ಈಗ ಅದು ಖುಷಿ ಪಟ್ಟು ಸಾವಿರ ರೈತರು ಮಾಡ್ಕೊಂಡ್ರು, ನಾನು ಮಾಡ್ಕೊಳ್ಳಿಲ್ಲ. ನನಗೆ ನನ್ನ ವಾರಿ ಹಿಂಗದೆ ಕೊಡು ಅಂತ ನಾನು ಹೇಳಲಿಲ್ಲ. ರೈತರೇ ಇದಕ್ಕಿನ್ನ ಒಳ್ಳೆವು ಯಾವಿಲ್ಲ, ಇದು ಸಾವಿರ ಕೊಟ್ಟು ಬಿಡ್ಸ್ಬೇಕು ಅಂತ ಜನ ಭಾರಿ ಲೈಫ್ ಮಾಡಿದ್ರು. ಕಬ್ಬಾಳ್ ಜಾತ್ರೆಯಲ್ಲಿ, ಬೇಬಿ ಬೆಟ್ಟದಲ್ಲಿ ಎಲ್ಲ ಲೈಫ್ ಮಾಡೋರು. ಒಳಗಡೆ ತಗಸ್ಕುಪ್ಪೆ, ತಗಸ್ಕುಪ್ಪೆಯಿಂದ ಬೆಂಗಳೂರು ಇದು ಬೆ ನೆಲಮಂಗಲ ರೋಡಲ್ಲಿ ತಗಸ್ಕುಪ್ಪೆಯಿಂದ ಒಳಗಡೆ ಎನ್ ಆರ್ ಕಾಲೋನಿ ಅಂದ್ಬಿಟ್ಟು ಕುಮಾರಣ್ಣ ಕುಮಾರಣ್ಣ ಅಂತ ಇತ್ತು. ಅವರು ಕರಿನಲ್ಲಿ ತಗೊಂಡು ಮಡ್ಕೊಂಡಿದ್ರು. ಹಂದಿಗುಡ್ಡೆ ಈ ಕರ ಬಂದು ಹುಟ್ಟಿರೋದು ಅಲ್ಲಿ ಹಂದಿಗುಡ್ಡೆ ಲೋಕಣ್ಣವರಿಗೆ. ಆ ಕರನ್ನ ಬೇಜಾನ್ ಜನ, ಸ್ವಲ್ಪ ಹೆಚ್ಚು ಕಮ್ಮಿ ಸುಮಾರು ಒಂದು ಐವತ್ತು ಅರವತ್ತು ಜನ ಕೇಳೋರಂತೆ. ಅರವತ್ತು ಜನ ಎರಡು ಲಕ್ಷಕ್ಕೆ ಆರು ತಿಂಗಳು ಕರಿನಲ್ಲಿ ಕೇಳ್ರಂತೆ, ಎರಡು ಲಕ್ಷಕ್ಕೆ ಕೊಟ್ಟವ್ರನ್ನಂತ ಅಯ್ಯಪ್ಪ. ಇವಾಗಲೂ ಬಂದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಗಂಟೆ ಕೇಳಂತೆ. ಕೆಲವು ಜನ ಒಂದಿನ ಎಲ್ಲ ಕುಂತು ಬಂದ್ಬಿಟ್ಟವ್ರು ಅವ್ರ ಮನೆ ತಾವ, ಯಾರು ವ್ಯಾಪಾರ ಅಲ್ದೋದಂತೆ, ಕೊಡಲೆ ಕೊಡಲೆ ಅನ್ನಂತೆ. ಇವತ್ತು ನಾವು ಹೋದ ದಿವಸ ಅವನ್ಗಾಗೆ ಪಾರ್ಟಿ ಹಾಕೊಂಡು ಆ ಕರ ತಗೊಳ್ಳಬೇಕು ಅಂತ ಗುಮ್ಮೆನಲ್ಲಿ ಪಿಳ್ಳಣ್ಣ ಅಂದ್ಬಿಟ್ಟು, ಏಯ್ ರಾಜ್ಯದಲ್ಲಿ ಹೆಸರು ಮಾಡೋನು ಉಳಿಸಿಕಣ, ಅವನು ಹಂಗೆ ಕಳಿಸಿ ಭಂಗ ಮಾಡ್ಬಿಡಕಣ ಹೇಳಿ ವ್ಯಾಪಾರವ ಅಂತ ಒಂದು ಗಂಟೆ ಸಾಧನೆ ಮಾಡಿ ಓರಿ ಕೊಡ್ತಾ ಯಪ್ಪ ಪಿಳ್ಳಣ್ಣ ಅಂದ್ಬಿಟ್ಟು. ಅವರು ನಮ್ಮವರು, ಏಯ್ ಕೊಡಲೇ ನೀನ್ ಸಾಕಾಗಲ್ಲ ಓರಿನ, ಚಿಕ್ಕಣ್ಣನ ಕೈಗೆ ಹೋದ್ರೆ ಹೆಸರಾಯ್ತದೆ, ಅದು ಯಾಕೆ ಮೂಲೆಯಲ್ಲಿ ಕುಡ್ಕೊಂತೀಯ, ಅದು ತಾಣರೆಲ್ಲ ಸಾಕಾಗಲ್ಲ, ಕೊಡ್ತೀಯ ಕೊಡಲ್ಲ ಅಂದ್ಬಿಟ್ಟು ಅವ ಯಪ್ಪ ಭಾರಿ ಸಾಧನೆ ಮಾಡಿ ಕೊಡ್ತಾನೆ ನನಗೆ. ಖರ್ಚು ಬಾಕಿ ಎಲ್ಲ ಎರಡು ಲಕ್ಷ ಆಯ್ತು.
ಅಣ್ಣ ಎಷ್ಟಲ್ಲಿ ಅಣ್ಣ ಇದು?
ಇವಾಗ ಎರಡಲ್ಲಿ ಬಂದೈತೆ ಅಣ್ಣ, ಎರಡಲ್ಲಿ ಬಂದೈತೆ.
ಇವಾಗ ಎರಡಲ್ಲು.
ಒಂದು ನಾಲ್ಕೈದು ದಿವಸ ಬಿಟ್ಟಿದ್ರು. ನಾನು ಬೆಳಗ್ಗೆ ಇಲ್ಲೊಂದು ದಿವಸ ಬಿಟ್ಟೆ, ಅದನ್ನೇ ಒಂದು ದಿವಸ ಬಿಟ್ಟೆ, ಇದನ್ನೇ ಒಂದು ದಿವಸ ಬಿಟ್ಟೆ. ಅವರು ಅಲ್ಲಿ ಒಂದು ಐದು ದಿವಸ ಬಿಟ್ಟಿದ್ರು. ಎರಡಲ್ಲಿ ಬಿದ್ಮೇಲೆ ವಯಸ್ಸು ಬಂತು ಅಂತಣ್ಣ ಲೆಕ್ಕ. ಎರಡಲ್ಲಿ ಬಂದದೆ ಅವನು ಏನು ಬಿಟ್ಟಿಲ್ಲ, ಇವಾಗ ಒಂದು ಐದು ದಿವಸ ಬಿಟ್ಟವನೆ. ನಾನು ನೆನ್ನೆ ಆಗ ಸಾಯಂಕಾಲ ಹಾಕೊಂಬಂದೆ, ಮೊನ್ನೆ ಸಾಯಂಕಾಲ ನೆನ್ನೆ ಊರಲ್ಲಿ ಒಂದು ಎರಡು ಬಿಟ್ಟಿದ್ದೆ.
ಅಣ್ಣ ತಿಂಡಿ ಎಲ್ಲ ಏನು ಕೊಡ್ತೀರಣ್ಣ ಇದು?
ತಿಂಡಿ ಇದಕ್ಕೆ ಅದಕ್ಕೇನು ಸೇಮು, ಇದಕ್ಕೆ ಅದೇ, ಅದಕ್ಕೇನು ಕೊಡ್ತಾ ಇದೀವಿ ಆ ತಿಂಡಿನ ಇದು ಕೊಡ್ತೀವಿ.
ಸೊ ಅಯ್ಯನಗುಡಿಲಿ ಕೂಟ ಮಾಡಿದಿರಿ.
ಹೌದು ಅಣ್ಣ.
ಸೊ ನಿಮ್ ಪರಿಚಯ ಮಾಡ್ಕೊಡಿ, ಮತ್ತೆ ಯಾವ ತರ ಕೂಟ ಮಾಡಿದ್ರಣ್ಣ ಇದು ಕರ್ಗಳು?
ಅಣ್ಣ, ಇದು ನಮ್ಮ ಹೆಸರು ಬಂದು ಆಗ್ಲಳ್ಳಿ ಸಂತೋಷ್ ಅಂತೇಳಿ, ರಾಮನಗರದವರು.
ಆಗ್ಲೇ ಸಂತೋಷ.
ಹಾಂ, ಆಗ್ಲಳ್ಳಿಯವರು. ಇವ್ರದೇ ಕರ, ನಮ್ಮ ಫ್ರೆಂಡು ಕವಣಾಪುರದವರು. ಅವ್ರ ಕರಿಗೆ ಕೂಟಕ್ಕೆ ಬಿಟ್ಟಿದ್ದೀವಿ ಈಗ.
ಸೊ ಯಾವ ತರ ಕೂಟ ಮಾಡಿದ್ರಣ್ಣ, ಯಾವ ತರ ಇದು ಮಾಡಿದ್ರಣ್ಣ?
ಈಗ ನೋಡ್ತಾ ಇದ್ದೀವಿ ನೋಡ್ರಿ ಅಣ್ಣ, ನೀವೇನೆ ನೀವು ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಹಾ,
ಒಂದೇ ಮಕ, ಜಾತಿ ಕುಲ ಒಂದೇ ಆಗವೆ. ಒಂಚೂರು ಎತ್ತು ಒಂದು ಒಂದು ದಾರ ಹೆಚ್ಚಾಗದೆ ಅಷ್ಟೇ. ಈಗ ಬಿಟ್ಟಿದ್ದೀವಿ ಕೂಟಕ್ಕೆ. ಇನ್ನು ವ್ಯಾಪಾರ ಗೀಪಾರ ಏನು ಕೇಳಿಲ್ಲ, ನೋಡ್ತಾ ಇದೀವಿ ಅಣ್ಣ.
ಕೂಟ ಮಾಡಿ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದೀವಿ. ನಾಲ್ಕು ಜನ ಸಹಿ ಅಂದರೆ ವ್ಯವಹಾರ ಮಾಡೋಣ.
ಹ್ಞೂ ಹ್ಞೂ ಎಲ್ಲಿ ನೀವೇ ತಗೋಯ್ತಾ ಇದ್ದೀರಾ?
ಇಲ್ಲ ಅಣ್ಣ, ಇಲ್ಲ ಹುಡುಗರು ಇರ್ಬೋದು.
ಹ್ಞೂ ಹ್ಞೂ.
ಇಲ್ಲ ಅವರನ್ನ ಮಡಿಕೋಬೋದು, ಇಲ್ಲ ನಮ್ಗಾನ ಕೊಡ್ಬೋದು.
ಸೊ ಏನು ರೇಟ್ ಹೇಳ್ತಾ ಇರಣ್ಣ?
ಇನ್ನು ವ್ಯಾಪಾರ ಏನು ಕೇಳಿಲ್ಲ ಅಣ್ಣ, ಇವರು ವ್ಯಾಪಾರ ಹೇಳಿಲ್ಲ, ಅವ್ರನ್ನೂ ಇನ್ನ ಕೇಳಿಲ್ಲ.
ಹಾಂ, ಜೊತೆ ಮಾಡಿ ಬಿಟ್ಟಿದ್ದೀರಾ?
ಹಾ, ಬಿಟ್ಟಿದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ಬರ್ತೀರಣ್ಣ ಅಣ್ಣ ಕೆಂಗಲ ಜಾತ್ರೆಗೆ? ಸೊ ಯಾವ ಥರ ಈ ಸಲ ಭಾರಿ ಜನ ಜಾತ್ರೆ ದನಗಳು ಸೇರವೆ ಈ ಸಲ?
ಹೌದು
ಸೊ ಮುಂಚೆ ಎಲ್ಲ ಇಷ್ಟು ಸೇರ್ತಾ ಇಲ್ಲ, ಒಂದು ಐದಾರು ವರ್ಷದಿಂದ ಎಲ್ಲ ಇಷ್ಟು ಸೇರ್ತಿಲ್ಲ, ಈ ಸಲ ಭಾರಿ ಜನಗಳು ದನಗಳು ಸೇರವೆ.
ಅಣ್ಣ, ಈ ವರ್ಷ ಪ್ರೈಜ್ ಇಕ್ಕವ್ರಲ್ಲ ಅಣ್ಣ ಚಿನ್ನ, ಅದರಿಂದಾಗಿ ತುಂಬಾ ದನ ಸೇರವೆ.
ಹಾಂ ಹಾಂ.
ಹೋದ ವರ್ಷ ಇಷ್ಟು ದನ ಇರಲಿಲ್ಲ, ಹೋದ ವರ್ಷಕ್ಕೆ ಡಬಲ್ ದನ ಸೇರವೆ ಈ ಸತಿ. ಹ್ಮ್.
ನಮಸ್ಕಾರ, ನನ್ನ ಹೆಸರು ಪಾಲಾಕ್ಷ ಗೌಡ ಅಂತ. ನಾನು ಬಿಡದಿ ಹತ್ರ ಲಕ್ಷ್ಮೀ ಸಾಗರ ಲಕ್ಷ್ಮೀ ಸಾಗರ ಹೋಗ್ಲಿ ಕುಮಾರಸ್ವಾಮಿ ತೋಟ ಐತಲ್ಲ, ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಅವ್ರ ತೋಟದ ಎದುರುಗಡೆ ತೋಟ. ನನ್ನ ಹತ್ರ ಎಲ್ಲ ಒಂದು ಮೂವತ್ತೈದು ರಾಸವೆ. ಅದ್ರ ಹನ್ನೆರಡು ದನ ತುಂಬ್ಕೊಂಬಂದಿದ್ದೀನಿ ಹೋರಿಗಳು ಮಾರಕ್ಕೆ. ಇನ್ನು ಮನೇಲಿ ಮನೇಲಿ ಒಂದು ಇನ್ನೂ ಒಂದು ಹದಿನೈದು ಬಿಟ್ಬಿಟ್ಟು ಬಂದಿದ್ದೀನಿ. ಒಂದು ಸ್ಟಡ್ ಬುಲ್ ಐತೆ ಮನೇಲಿ. ಆ ಸ್ಟಡ್ ಬುಲ್ ಫ್ರೀ ಕ್ರಾಸಿಂಗ್ ಮಾಡೋದು, ಸುತ್ತಮುತ್ತ ಹಳ್ಳಿ ರೈತರಿಗೆ ಅನುಕೂಲ ಆಗಲಿ ಅಂತ ಫ್ರೀ ಕ್ರಾಸಿಂಗ್ ಮಾಡಿದ್ದೀನಿ.
ಸೊ ಯಾರ್ಯಾರ ರೈತರು ಬಂದು ಫ್ರೀನೇ
ಫ್ರೀ ಎಲ್ಲ ಯಾರು ರೈತರು. ಬಸ್ತಿ ಹೋರಿ ಮಗ, ಬಲರಾಮನ ಮಗ, ಅದ್ರ ಹೆಸರು ಬಲರಾಮನೇ ಮಾಡ್ಕೊಂಡಿದ್ದೀನಿ. ಅದ್ರಂಗೆ ಐತೆ, ಬಸ್ತಿ ಹೋರಿ ಬಸ್ತಿ ಹೋರಿ ಥರನೇ ಐತೆ. ಒಳ್ಳೆ ಒಳ್ಳೆ ಕರ ಕೊಟ್ಟೈತೆ, ಒಂದು ಐವತ್ತು ಕರ ಹಾಕೈತೆ, ಒಳ್ಳೆ ಒಳ್ಳೆ ಕರ ಕೊಟ್ಟೈತೆ. ರೈತರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಫ್ರೀಯಾಗಿ ಕ್ರಾಸಿಂಗ್ ಬಿಡ್ತಾ ಇದ್ದಾರೆ. ನಮಗೆ ಹಳ್ಳಿಕಾರ ಅಂದರೆ ತುಂಬ ಪ್ರೀತಿ.
ಅಣ್ಣ? ಯಾವ ಥರ ಇಂಟ್ರೆಸ್ಟ್ ಬಂತು ನಿಮಗೆ?
ನಮ್ಮ ತಾತನ ಕಾಲದಿಂದ ಕಟ್ತಾರೆ ಸರ್ ದನ. ನೋಡಿ ಅದು ಎಷ್ಟು ಪ್ರೀತಿ ಮಾಡ್ತಿದ್ದೆ.
ಹ್ಞೂ ಹ್ಞೂ.
ಐ ಬಾ,
ಸುಮಾರು ಎಷ್ಟು ರಾಸ್ ತಂದಿದ್ರಣ್ಣ ಜಾತ್ರೆಗೆ? ಎಷ್ಟು ವ್ಯಾಪಾರ ಆಯ್ತಣ್ಣ? ಎಷ್ಟು ಜೊತೆ ವ್ಯಾಪಾರ ಆಯ್ತು? ಯಾವ ಥರ ಆಯ್ತಣ್ಣ?
ಆರು ಜೊತೆ ತಂದಿದ್ದೀನಿ. ಆರು ಆರು ಜೊತೆ ತಂದಿದ್ದೆ, ಒಂದು ಜೊತೆ ವ್ಯಾಪಾರ ಆಗಿ ಹಿಡ್ಕೊಂಡು ಹೋಗ್ಬಿಟ್ರು. ನಮಗೆ ಇವು ಮೂರು ಜೊತೆ, ಹಿಂದ್ಗಡೆ ಮೂರು ಜೊತೆ ಇದೆ. ಇವು ಇವು ವ್ಯಾಪಾರ ಆಗೋವೆ, ಇನ್ನೂ ಹಿಡ್ಕೊಂಡು ಹೋಗಿಲ್ಲ. ಅರ್ಧ ದುಡ್ಡು ಕೊಟ್ಟವ್ರೆ.
ಸೊ ಯಾವ್ಯಾವ ಊರಿಗೆ ಎಷ್ಟೆಷ್ಟು ವ್ಯಾಪಾರ ಆಯ್ತಣ್ಣ?
ಇವು ಒಂದು ಜೊತೆ ನಾಲ್ಕೂವರೆ ಲಕ್ಷಕ್ಕೆ ಹೋಗವೆ, ಇವು ಮೂರುವರೆ ಲಕ್ಷಕ್ಕೆ ಹೋಗವೆ, ಅದು ಮೂರು ಲಕ್ಷಕ್ಕೆ ಹೋಗವೆ.
ಸೊ ಒಳ್ಳೆ ಒಳ್ಳೆ ರೇಟ್ಗೆ ಹೋಗವೆ ಅಣ್ಣ.
ಒಳ್ಳೆ ರೇಟ್ಗೆ ಹೋಗವೆ ಸರ್.
ಈ ಸಲ ಕಳೆದ ಮೂರ್ನಾಲ್ಕು ವರ್ಷ ಸುಮಾರು ಒಂದು ಹತ್ತು ವರ್ಷಕ್ಕೆ ಹೋಲ್ಸ್ಕೊಂಡ್ರು ಈ ಸಲ ಭಾರಿ ಜನ ದನಗಳು ಸೇರವೆ.
ಆಮೇಲೆ ಯಾರು ಇದು ಪಾಂಡವಪುರ ಚಪ್ರ, ಇದೇ ಫಸ್ಟ್ ಟೈಮ್ ನಮ್ಮ ನಾಯಕರು ಹಾಕ್ಸಿದ್ದು.
ಹಾಂ ಹಾಂ.
ಎಲ್ಲ ಎಲ್ಲರಿಗೂ ಹಾಕ್ಸ್ಕೊಟ್ಟವ್ರೆ.
ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಕಣ್ಮಿಣಿಕೆ ನಮ್ಮದು, ಕೆಂಗೇರಿ ಹೋಬಳಿ, ಕುಂಬಳಗೋಡು ಪಂಚಾಯಿತಿ ಸೇರುತ್ತೆ. ಇದನ್ನು ನಾನು ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ ಕೊಟ್ಟು ಸಪ್ಲಮ್ಮ ಜಾತ್ರೆಯಲ್ಲಿ ವೆಂಕಟೇಶಣ್ಣ ಅವ್ರ ಹತ್ರ ಖರೀದಿ ಮಾಡಿದ್ವಿ. ಈಗೀಗ ನಾನು ಇಪ್ಪತ್ತು ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಸರ್ ಎಷ್ಟಲ್ಲಿ ಅಣ್ಣ ಇದು?
ಸರ್, ಇದು ಕಡೆಯಲ್ಲು ಕಡೆಯಲ್ಲು ಕರ್ನಾಟಕಕ್ಕೆ ಟಾಪ್ ಒನ್ ಇತ್ತು ಸರ್.
ಕಡೆಯಲ್ಲಿ ಕರ್ನಾಟಕ.
ಕರ್ನಾಟಕಕ್ಕೆ, ಇಡೀ ಕರ್ನಾಟಕಕ್ಕೆ ಟಾಪ್ ಒನ್ ಇತ್ತು ಕಡೆಯಲ್ಲಿ
ಸರ್ ಹೆಸರೇನೋ ಇಟ್ಟಿದ್ದೀರಾ ಸರ್ ಇದು?
ಸರ್.
ಹೆಸರು ಹೆಸರೇ ಇಟ್ಟಿದ್ದೀರಾ
ಹೆಸ್ರೇನು ಇಟ್ಟಿಲ್ಲ ಸರ್, ಹೆಸ್ರೇನು ಇಟ್ಟಿಲ್ಲ. ನಾವು ನಾಟಿ ಹೋರಿಗಳು ಅಂತ ಹೇಳ್ತೀವಿ, ನಾಟಿ ಹೋರಿಗಳು ಹೆಸ್ರೇನು ಆ ಥರ ಎಲ್ಲ ಏನೂ ಇಟ್ಟಿಲ್ಲ. ನೀವೇನೇ ಸರ್ ಅದನ್ನು ಮೂರ್ಪಣೆ ನೀವು ಒಂದು ಅದು ಪ್ರೀತಿಯಿಂದ ಯಾವುದೇನೇ ಥರ ಕರೆದ್ರೂ ಅದು
ಅಣ್ಣ? ಮೇವೆಲ್ಲ ಏನು ಕೊಡ್ತೀರಾ, ಯಾವ ಥರ ಅಣ್ಣ?
ರಾಗಿ ಹುಲ್ಲು, ನೆಲ್ಲುಲ್ಲು, ತಿಂಡಿನ ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಹಾಲು, ಮೊಟ್ಟೆ ಎಲ್ಲ ಕೊಡು.
ಸುಮಾರು
ಅಣ್ಣ ಮಳವಳ್ಳಿ ಅಣ್ಣ, ಮೂರುವರೆ ಲಕ್ಷಕ್ಕೆ ಕರ ತಗೊಬಂದಿದ್ವು ಅಣ್ಣ. ಹಾಲು, ಮೊಟ್ಟೆ,
ಬೂಸ, ಚಕ್ಕೆ ಬೂಸ.
ಬೂಸ, ಚಕ್ಕೆ ಬೂಸ, ಬೆಣ್ಣೆ ಎಲ್ಲ ಕೊಡ್ತಾಯಿದ್ವಿ.
ಎಷ್ಟಲ್ಲಿಂದ ಅಣ್ಣ ಸುಮಾರು ಇದು?
ಎರಡಲ್ಲು.
ಇವಾಗ ಎರಡಲ್ಲು ಅಣ್ಣ.
ಹೆಸರು ಮೋಹನ ಅಂತ, ಅಂತ್ರೊಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನಾವು ಕೆಲಸದ ತಗತಿದ್ದೋ. ಈ ಸರಿ ಈ ಸರಿನೇ ಫಸ್ಟು ನಾವು ಅಲ್ಲಾಗ್ದಿರೋ ಕರ ತಗೊಂಡಿರೋದು. ಈ ಸರಿ ಫಸ್ಟು ಕರ ತಗೊಂಡಿರೋದು.
ಹಾಂ
ಒಂದು ಅಲ್ಲಾಗದೆ ಒಂದು ಅಲ್ಲಾಗ್ಲಿಲ್ಲ. ಚುಂಚುಕಟ್ಟೆ ಜಾತ್ರೆಯಲ್ಲಿ ತಗೊಂಡಿರೋದು. ಈಗ ನಾವು ಇಲ್ಲಿಗೆ ಸೆಲೆಕ್ಷನ್ಗೆ ಅನ್ಕೊ ಬಂದೇವಿ. ಅಯ್ಯನಗುಡಿ ಜಾತ್ರೆ ಅಂದ್ಬಿಟ್ಟು ಕೆಂಗಲ್ ಹತ್ರ, ಚನ್ನಪಟ್ಟಣ ತಾಲೂಕಿದು. ನಮ್ದಲ್ದೇನೆ ನಮ್ಮ ಅಣ್ಣರ ಓರಿಗಳು ಬಂದವೆ ಇಲ್ಲಿಗೆ. ನಾವು ಮ- ಈ ಪುರಾತನ ಕಾಲದಿಂದ, ಅಂದರೆ ನಮ್ಮ ತಾತನ ಕಾಲದಿಂದನೂ ದನಗಳು ಕಟ್ತೀವಿ. ಇವತ್ತೇನು ಹೊಸ್ತಲ್ಲ ನಮಗೆ. ಎರಡೇರು ಮೂರೇರು ಇರ್ತವೆ. ಮನೇಲೂ ಎರಡು ಮು- ನಾಟಿ ಹಸವೆ, ಒಂದೆರಡು ಕರುಗಳವೆ, ಹೋರಿ ಕರುಗಳು. ಎರಡೇರು ಮೂರೇರು ಕಟ್ತಿದ್ದೋ.
ಅಣ್ಣ ಏನು ರೇಟ್ ಹೇಳ್ತೀರಾ ಅಣ್ಣ ಇದು?
ಈಗ ಆರು ಕಾಲು ಲಕ್ಷ ಹೇಳ್ತಾ ಇದ್ವಿ ನಾವು ತಗೊಂಡು. ಈಗ ಇಪ್ಪತ್ತು ದಿವಸ ಆಗದೆ. ಚುಂಚನಕಟ್ಟೆಯಲ್ಲಿ ನಾವು ಒಂದೇರು ಎತ್ತು ಕೊಟ್ಬಿಟ್ಟಿದ್ದೆ ಮೂರು ಲಕ್ಷಕ್ಕೆ. ದೊಡ್ಡ ಎತ್ತು ತಗೊಂಡಿದ್ದೆ, ಕೆಲಸ ಹೊಡಿ ಎತ್ತು ತಗೊಂಡಿದ್ದು. ಈಗ ಇವು ತಗೊಂಡಿದ್ದೀವಿ.